ಇನ್ನು Laxman Savadi ಬಹಳ ದಿನಗಳ ನಂತರ ಈಗ ಮಾತಾಡಿದ್ದಾರೆ. ಈ ತತ್ವ ಸಿದ್ಧಾಂತ ಅನ್ನುವಂಥದ್ದು ಬಿಜೆಪಿನಲ್ಲಿ ಎಲ್ಲಿದೆ ಅನ್ನುವಂಥ ಪ್ರಶ್ನೆ ಹಾಕಿದ್ದಾರೆ. ಅದೆಲ್ಲವನ್ನೂ ಕೂಡ ಅವರು ಗಾಳಿಗೆ ತೂರಾಗಿದೆ, ಬಿಜೆಪಿ ಪಾರ್ಟಿ ಎಲ್ಲಿದೆ ಅಂತ ಕೂಡ ಅವರು ಕೇಳಿದ್ದಾರೆ.
ಅನಿವಾರ್ಯ ಮತ್ತು ಸಂದಿಗ್ಧ ಸ್ಥಿತಿಯಲ್ಲಿದೆ.
ಏನಂದರೆ ಕರ್ನಾ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಧೋಗತಿಗೆ ಹೋಗ್ತಾ ಇದೆ. ಕರ್ನಾಟಕದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ, ನಿಷ್ಠಾವಂತ ಕಾರ್ಯಕರ್ತರು, ಸಂಘಟಗಾರರಿಗೂ, ಸಂಘಟನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮತ್ತು ಪಕ್ಷ ನಿಷ್ಠೆ ಇರ್ತಕ್ಕಂಥ ವ್ಯಕ್ತಿಗಳು ಆ ಪಕ್ಷದಲ್ಲಿ ಬೆಲೆ ಇಲ್ಲ. ಮೊದಲೇನು ಅಟಲ್ ಬಿಹಾರಿ ವಾಜಪೇಯಿ ಅವರ ಸಂದರ್ಭದಲ್ಲಿ ಮೌಲ್ಯ ಮತ್ತು ತತ್ವ ಸಿದ್ಧಾಂತ ಅವೇನಿದ್ದು ಇವತ್ತು ಕರ್ನಾಟಕ ಭಾರತೀಯ ಜನತಾ ಪಕ್ಷದಲ್ಲಿ ಅವು ಇಲ್ಲ. ವ್ಯಾಪಾರೀಕರಣ ಪ್ರಾರಂಭ ಆಗಿದೆ. ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿನೂ ಕೂಡ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅನೇಕ ಅಭ್ಯರ್ಥಿಗಳು ಜ ಮಾತಾಡ್ತಕ್ಕಂಥದ್ದು ಏನಂದರೆ, ಹಣ ಕೊಟ್ಟು ಟಿಕೆಟನ್ನು ಪಡೆದಿದ್ದೀವಿ ಅಂತಕ್ಕಂಥದ್ದು. ನನಗೆ ಗೊತ್ತಿಲ್ಲ ಮಾತಾಡ್ತಕ್ಕಂಥದ್ದು. ಇವತ್ತು ಲೋಕಸಭಾ ಅಭ್ಯರ್ಥಿಗಳು ಅನೇಕರ ಕಡೆಯಿಂದ ಹಣ ಪಡ್ಕೊಂಡು ಇರ್ತಕ್ಕಂಥ ಅಭ್ಯರ್ಥಿಗಳನ್ನು ನಮಗೆ ಕೊಡಲಿಲ್ಲ ಅಂತ ಹೇಳಿ ಯಾರು ಟಿಕೆಟ್ ಸಿಗದೇ ಇರತಕ್ಕಂಥ ಅಭ್ಯರ್ಥಿಗಳು ಕೂಡ ನಮ್ಮ ಮುಂದೆ ಅಳಲನ್ನು ತೋಡ್ಕೊಂಡಿರ್ತಕ್ಕಂಥದ್ದು ಉದಾಹರಣೆಗಳಿದಾವೆ. ಒಟ್ಟಾರೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ತತ್ವ ಸಿದ್ಧಾಂತಗಳನ್ನು ಬದಿಗೆ ತೂರಿ ಪವರ್ ಪಾಲಿಟಿಕ್ಸ್ ಮಾಡಬೇಕು ಮತ್ತು ವ್ಯಾಪಾರೀಕರಣಕ್ಕೆ ಇಳಿದಿದೆ.
ವ್ಯಾಪಾರೀಕರಣ
ಅಲ್ಲಿ ಎಂಥವ್ರದ್ದು ಕಾಲ ಇದೆ ಅಂದರೆ, ನೀ ಏನಾದರೂ ಮಾಡ್ಕೋ. ಇವತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಅಧೋಗತಿಗೆ ಹೋಗಿರೋದ್ರಿಂದ ಆ ಪಕ್ಷವನ್ನು ಬಿಟ್ಟು ನಾವು ಮೊನ್ನೆ ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿ ಇವತ್ತು ಇಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ನೀವು ಪ್ರಶ್ನೆ ಕೇಳಿದ್ದು ಹಿಂದೆ ಆ ಪಕ್ಷದ ಪರವಾಗಿ ನೀವು ಕೆಲಸ ಮಾಡ್ತಿದ್ರಿ, ಈಗ ಈ ಪಕ್ಷದ ಬಗ್ಗೆ ಮಾಡಿ ಮಾಡ್ಬೇಕಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಏನು ಘನಕಾರ್ಯಗಳದಾವಲ್ಲ, ಆ ಘನಕಾರ್ಯಗಳನ್ನು ಮಂದಿ ಮುಂದೆ ಜನರ ಮುಂದೆ ಹೇಳ್ಬೇಕಲ್ಲ ನಾವು.
ಈಗ ವಿರೋಧವಾಗಿ ಮಾತಾಡಬೇಕಲ್ಲ ಅದೇ ವಿಚಾರವಾಗಿ.
ನಾನು ಯಾಕೆ ಬಿ ಜೆ ಪಿ ಬಿಟ್ಟೆ, ಇಪ್ಪತ್ತು ವರ್ಷ ಇದ್ದವ್ರಿಗೆ ಯಾಕೆ ಈ ಥರ ಮಾತಾಡ್ತೀರಿ ಅಂತ ನೀವೆಲ್ಲ ಪ್ರಶ್ನೆಗಳು ಕೇಳಿದಾಗ ಆ ಕಾರಣಗಳನ್ನು ಹೇಳಬೇಕಾಗುತ್ತಲ್ಲ. ಈ ಚುನಾವಣೆಯಲ್ಲಿ ಆ ಎಲ್ಲ ರಾಜ್ಯದಲ್ಲಿ ಕಡಿಮೆ ಆಗುತ್ತೆ. ಉತ್ತರ ಪ್ರದೇಶದಲ್ಲಿ ಕಡಿಮೆ ಆಗುತ್ತೆ, ಗುಜರಾತದಲ್ಲಿ ಕಡಿಮೆ ಆಗುತ್ತೆ, ಕರ್ನಾಟಕದಲ್ಲಿ ಕಡಿಮೆ ಆಗುತ್ತೆ, ಮಹಾರಾಷ್ಟ್ರದಲ್ಲಿ ಕಡಿಮೆ ಆಗುತ್ತೆ. ಈಗಿರ್ತಕ್ಕಂಥ ಪ್ರಸ್ತುತ ಏನು ಲೋಕಸಭಾ ಸದಸ್ಯರಿದ್ದಾರೆ, ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಜನ ಇಲ್ಲಿ ಪರಾಭವಗೊಳ್ತಾರೆ.
ಇನ್ನು ಈಶ್ವರಪ್ಪನವರ ವರಸೆ ನೋಡಿ. ಈಶ್ವರಪ್ಪ ಬಂಡಾಯವಾಗಿ ನಿಂತ್ಕೊಂಡಿದ್ದಾರೆ, ಪಕ್ಷೇತರರ ನಿಂತ್ಕೊಂಡಿದ್ದಾರೆ. ಆದರೆ ಅವ್ರು ಬಳಸುವಂಥದ್ದು ಮೋದಿಯವ್ರ ಫೋಟೋನ. ಪಕ್ಷದ ನಾಯಕರು ಬಹಳಷ್ಟು ಸಂದರ್ಭಗಳಲ್ಲಿ ಹೇಳಿದರು, ಈ ರೀತಿ ನೀವು ಫೋಟೋ ಗಿಟೋ ಬಳಸಬಾರ್ದು ಅಂತ. ಬಳಸೇ ಬಳಸ್ತೀನಿ ನಾನು ಅಂತ ಈಶ್ವರಪ್ಪ ಪಟ್ಟು ಹಿಡಿದಿದ್ದಾರೆ. ಕೊನೆಗೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೇನೋ ಅನ್ನುವಷ್ಟರ ಮಟ್ಟಕ್ಕೆ ಹೋಗಿ ತಲುಪಿತ್ತು. ಮಾಡಲಿ, ಯಾರು ಬೇಡ ಅಂತಾರೆ. ಮಾಡಿದ ಮೇಲೆ ನಂದೇ ಆದಂಥ ಭಾಷೆಯಲ್ಲಿ ನಾನು ಉತ್ತರ ಕೊಡ್ತೀನಿ ಅಂತ ಕೂಡ ಈಶ್ವರಪ್ಪ ಧಮಕಿ ಹಾಕಿದ್ದಾರೆ.
ಅಲ್ಲ ರೀ, ನೋ, ಯಾವ ಪಕ್ಷದಿಂದ ಉಚ್ಚಾಟನೆ ಇಲ್ಲಿ ಇಲ್ಲಿ ತನಕ ಯಾಕೆ ಮಾತು ಮಾಡಿಲ್ಲ ನಂಗೆ ಗೊತ್ತಿಲ್ಲ. ನಾನಾಗಲೇ ನೂರು ಬಾರಿ ಹೇಳಿದ್ದೀನಿ, ನಾನು ನಿಲ್ತೀನಿ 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 ಅಂತ. ಇಷ್ಟೊಳಗೆ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಅವ್ರು ಉಚ್ಚಾಟನೆ ಮಾಡಲಿ ಅಂತ ನನಗೂ ಅಪೇಕ್ಷೆ. ಅವಾಗ ಇನ್ನೂ ಅನೇಕ ಭಾಷೆಗಳು ಬಳಸ್ಬೋದು. ನಾನು ನಾಳೆ ನಾಮಿನೇಷನ್ ಹಾಕ್ತೀನಿ. ಅಪ್ಪ ಮಕ್ಕಳು ಈ ರೀತಿ ಪಕ್ಷ ಅವ್ರ ಕೈಯಲ್ಲಿದೆ, ಕಪಿಮುಷ್ಟಿಯಲ್ಲಿದೆ, ಹೊರಗೆ ತರೋದಕ್ಕೋಸ್ಕರ ಇನ್ನು ಇದಕ್ಕಿಂತ ಏನು ಭಾಷೆ ಬಳಸಲಿ? ರಾಜ್ಯದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರಲಿ, ಇನ್ನೇನು ಭಾಷೆ ಬಳಸಲಿ? ಯಾಕೆ ಇವತ್ತಿನ ತನಕ ಇನ್ನೂ ಪಾರ್ಟಿಯಲ್ಲಿ ಇಟ್ಕೊಂಡಿದ್ದಾರೆ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಅವರಿಗೆ ಈಗಾಗಲೇ ಚುನಾವಣೆ ಸೋಲಿನ ಭೀತಿ ಶುರುವಾಗಿದೆ. ನೋಡೋಣ ಮುಂದೇನೇನಾಗುತ್ತೆ ನೋಡೋಣ. ಒಂದು ಕೆಲಸ ಮಾಡಲಿ, ನನಗೆ ಮೋದಿ ಮೋದಿ ಫೋಟೋ ಬಳಸಬೇಡಿ ಅಂತ ಬಹಳ ಜನ ಹೇಳ್ತಾರೆ. ಯಡಿಯೂರಪ್ಪ ಮಧ್ಯೆ ಇದ್ದು ಫೋಟೋ, ಎಡಗಡೆ ವಿಜೇಂದ್ರ, ಬಲಗಡೆ ರಾಘವೇಂದ್ರ, ಅವರಷ್ಟೇ ಫೋಟೋ ಇಟ್ಕೊಂಡು ಚುನಾವಣೆಗೆ ಹೋಗಲಿ ನೋಡೋಣ. ಅವರು ಅವರ ನರೇಂದ್ರ ಮೋದಿ ಫೋಟೋ ಬಿಟ್ಬಿಟ್ಟು ಚುನಾವಣೆಗೆ ಇಳೀಲಿ ನೋಡೋಣ. ಅವರು ಕೆ ಜಿ ಪಿ ಕಟ್ಕೊಂಡು ಇದನ್ನೆಲ್ಲ ಬಿಟ್ಟು ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಸೀಟಲ್ಲಿ ಆರು ಸೀಟ್ ಗೆದ್ದಿದ್ದು.